ಇಂಡಿಯನ್ ಮಾರ್ಕೆಟಲ್ಲಿ ಮ್ಯಾನಿಪುಲೇಷನನ್ನು ಮಾಡಿ ಪ್ರಾಫಿಟನ್ನು ಅರ್ನ್ ಮಾಡಿದಂಥ Jane Street ಎನ್ನುವಂಥ ಪ್ರೊಪ್ರೈಟರಿ ಟ್ರೇಡಿಂಗ್ ಫರ್ಮನ್ನು SEBI ಈಗ ಬ್ಯಾನ್ ಮಾಡಿದೆ. 2 ವರ್ಷದಲ್ಲಿ ಇವರು ಅರ್ನ್ ಮಾಡಿದಂಥ ಪ್ರಾಫಿಟ್ ಎಷ್ಟು ಗೊತ್ತಾ? 36,500 ಕೋಟಿ. ಹಾಗಿದ್ರೆ ಇಷ್ಟು ಪ್ರಾಫಿಟನ್ನು ಯಾವ ರೀತಿ ಅರ್ನ್ ಮಾಡ್ತು, ಯಾವ ರೀತಿ ಮ್ಯಾನಿಪುಲೇಷನನ್ನು ಮಾಡ್ತು, ಯಾಕೆ SEBI ಇವರನ್ನು ಬ್ಯಾನ್ ಮಾಡ್ತು, ಕಂಪ್ಲೀಟ್ ಆದ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು SEBI ರಿಪೋರ್ಟನ್ನು ನೋಡ್ತಾ ಇದ್ದೀವಿ. Jane Street ಎನ್ನುವಂಥದ್ದೊಂದು ಗ್ಲೋಬಲ್ ಪ್ರೊಪ್ರೈಟರಿ ಟ್ರೇಡಿಂಗ್ ಫರ್ಮ್. ನಾವು FII ಅಂತ ಕರಿಬೋದು ಅಥವಾ ಸ್ಮಾರ್ಟ್ ಮನಿ ಅಂತ ಏನು ಕರಿತೀವಿ. ಇದೊಂದು ಗ್ಲೋಬಲ್ ಪ್ರೊಪ್ರೈಟರಿ ಫರ್ಮ್. ಬೇರೆ ಬೇರೆ ದೇಶಗಳಲ್ಲಿ ಇದು ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡುತ್ತೆ. ಇಲ್ಲಿ 2600 ಎಂಪ್ಲಾಯಿಗಳು ಇದರಲ್ಲಿ ಇದ್ದಾರೆ. ಯುನೈಟೆಡ್ ಸ್ಟೇಟ್ ಇರ್ಬೋದು, ಯುರೋಪ್ ಇರ್ಬೋದು, ಹಾಗೆ ಏಷ್ಯಾದಲ್ಲಿ ಒಂದಷ್ಟು ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡುತ್ತೆ. 45 ಕಂಟ್ರಿಗಳಲ್ಲಿ ಇದು ಟ್ರೇಡಿಂಗನ್ನು ಮಾಡುತ್ತೆ ಆ ಮಾರ್ಕೆಟಲ್ಲಿ. ಸೊ ಅದೇ ರೀತಿ ಇಂಡಿಯಾದ ಮಾರ್ಕೆಟಲ್ಲಿ ಕೂಡ NSE BSEಯಲ್ಲಿ ಕೂಡ ಈ Jane Street ಗ್ರೂಪ್ ಎನ್ನುವಂಥ ಒಂದು ಎಂಟಿಟಿ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇತ್ತು. ಸೊ ಒಂದು ಪ್ರೊಪ್ರೈಟರಿ ಫರ್ಮ್ ಆಗಿ ಇವರು ಟ್ರೇಡಿಂಗ್ಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸುರಿದು ನಮ್ಮ ಮಾರ್ಕೆಟಲ್ಲಿ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಾರೆ. ಸೊ ಇವರು ಈ ಟ್ರೇಡಿಂಗ್ ಆ್ಯಕ್ಟಿವಿಟಿ ಮಾಡುವಾಗ ಒಂದಷ್ಟು ಮ್ಯಾನಿಪುಲೇಷನನ್ನು ಮಾಡಿ ಅದರಿಂದ ಒಂದಷ್ಟು ಪ್ರಾಫಿಟನ್ನು ಅರ್ನ್ ಮಾಡಿರುವಂಥದ್ದು SEBI ಇನ್ವೆಸ್ಟಿಗೇಷನಲ್ಲಿ ಬಯಲಿಗೆ ಬಂದಿರುವಂಥದ್ದು. ಸೊ ಇದರ ಮೇಲೆ ಒಂದಷ್ಟು ಕಂಪ್ಲೇಂಟ್ ಹೋಗಿರುತ್ತೆ. ಇವರು ಒಂದಷ್ಟು ಮಾರ್ಕೆಟಲ್ಲಿ ಮ್ಯಾನಿಪುಲೇಷನನ್ನು ಮಾಡ್ತಾ ಇದ್ದಾರೆ, ಇದರಿಂದಾಗಿ ಮಾರ್ಕೆಟ್ ಒಂದಷ್ಟು ವಾಲೆಟೈಲ್ ಆಗಿ ಮೂವ್ ಆಗುತ್ತೆ. ಈ ಮೂವಿಂದ ಇವರು ಪ್ರಾಫಿಟನ್ನು ಮಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ಇನ್ವೆಸ್ಟಿಗೇಷನನ್ನು ಮಾಡಿ ಎನ್ನುವಂಥ ಒಂದು ಕಂಪ್ಲೇಂಟ್ SEBIಗೆ ಹೋಗುತ್ತೆ. ಇದರ ಆಧಾರದ ಮೇಲೆ SEBI ತನ್ನ ಇನ್ವೆಸ್ಟಿಗೇಷನನ್ನು ಮಾಡುತ್ತೆ. ಈ ಇನ್ವೆಸ್ಟಿಗೇಷನನ್ನು ಮಾಡಿದ ನಂತರ ಒಂದಷ್ಟು ಶಾಕಿಂಗ್ ಸತ್ಯಗಳು ಬಂದಿರುವಂಥದ್ದು. ಈ Jane Street ಗ್ರೂಪ್ ಏನಿದೆ ಒಂದಷ್ಟು ಮ್ಯಾನಿಪುಲೇಷನನ್ನು ಮಾಡಿ ಇಲ್ಲೀಗಲ್ ಆಗಿ ಒಂದಷ್ಟು ಪ್ರಾಫಿಟನ್ನು ಮಾಡಿರುವಂಥದ್ದು ಬೆಳಗಿಗೆ ಬಂದಿರುವಂಥದ್ದು. ಹಾಗಿದ್ರೆ ಯಾವ ರೀತಿ ಇಲ್ಲೀಗಲ್ ಆಗಿ ಪ್ರಾಫಿಟನ್ನು ಮಾಡ್ತು, ಯಾವ ರೀತಿ ಮ್ಯಾನಿಪುಲೇಷನನ್ನು ಮಾಡ್ತು ಅನ್ನೋದನ್ನು SEBI report detail ಆಗಿ ಹೇಳಿದೆ. ಅದನ್ನು ನಾವೀಗ ತಿಳ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ 36,500 ಕೋಟಿ ರೂಪಾಯಿ ಪ್ರಾಫಿಟನ್ನು ಮಾಡುತ್ತೆ ಅಂತ ಇಲ್ಲಿ SEBI report ಹೇಳಿರುವಂಥದ್ದು. ಇಲ್ಲಿ ನಾವು ನೋಡ್ಬೋದು, ಜನವರಿ 2023ರಿಂದ ಮಾರ್ಚ್ 31, 2025ರವರೆಗೆ ಈ Jane Street ಗ್ರೂಪ್ನ ಪ್ರಾಫಿಟ್ ಎಷ್ಟು ಗೊತ್ತಾ? 36,500 ಕೋಟಿ ಇಂಡಿಯನ್ ಮಾರ್ಕೆಟಲ್ಲಿ. ಇಲ್ಲಿ ಡಿಫ್ರೆಂಟ್ ಪಾನ್ ನಂಬರ್ ಇರುವಂಥ ಗ್ರೂಪನ್ನು ನಾವು ನೋಡ್ಬೋದು. ಇದು ಎಲ್ಲ ಒಂದೇ ಗ್ರೂಪ್ ಆಗುತ್ತೆ. ಇವರು ಈ ಡಿಫ್ರೆಂಟ್ ಅಕೌಂಟಲ್ಲಿ ಟ್ರೇಡಿಂಗನ್ನು ಮಾಡ್ತಾಯಿದ್ರು. ಟೋಟಲ್ ಪ್ರಾಫಿಟನ್ನು ನಾವು ನೋಡ್ಬೋದು, ಯಾವ್ಯಾವ ಅಕೌಂಟಲ್ಲಿ ಎಷ್ಟೆಷ್ಟು ಪ್ರಾಫಿಟನ್ನು ಮಾಡಿದೆ ಅಂತ. ಟೋಟಲಾಗಿ 36,500 ಕೋಟಿ ರೂಪಾಯಿ ಪ್ರಾಫಿಟನ್ನು ಮಾಡಿದೆ. ಈ 36,500 ಕೋಟಿಯ ಪ್ರಾಫಿಟಲ್ಲಿ ಇಂಡೆಕ್ಸ್ ಆಪ್ಷನಲ್ಲಿ ಮಾಡಿದಂಥ ಪ್ರಾಫಿಟ್ ಎಷ್ಟು ಗೊತ್ತಾ? 43,289 ಕೋಟಿ. ಇಂಡೆಕ್ಸ್ ಆಪ್ಷನಲ್ಲಿ ಹೈಯೆಸ್ಟ್ ಪ್ರಾಫಿಟನ್ನು ಮಾಡಿರುವಂಥದ್ದು. ಇಲ್ಲಿ ಈ ಒಂದು ಅಕೌಂಟಲ್ಲಿ 31,415 ಕೋಟಿ ರೂಪಾಯಿಯ ಪ್ರಾಫಿಟನ್ನು ಮಾಡುತ್ತೆ. ಇಂಡೆಕ್ಸ್ ಫ್ಯೂಚರಲ್ಲಿ ಈ ಎರಡು ಅಕೌಂಟಲ್ಲಿ ಲಾಸನ್ನು ಮಾಡ್ಕೊಂಡಿದೆ. ಸ್ಟಾಕ್ ಆಪ್ಷನಲ್ಲಿ ಒಂದಷ್ಟು ಪ್ರಾಫಿಟನ್ನು ಮಾಡ್ಕೊಂಡಿದೆ. ಅದೇ ರೀತಿ ಸ್ಟಾಕ್ ಫ್ಯೂಚರಲ್ಲಿ ಕೂಡ ಒಂದಷ್ಟು ಲಾಸನ್ನು ಮಾಡ್ಕೊಂಡಿದೆ. ಹಾಗೆ ಈಕ್ವಿಟಿ ಸ್ಟಾಕಲ್ಲಿ ಕೂಡ ಲಾಸನ್ನು ಮಾಡ್ಕೊಂಡಿದೆ. ಕೇವಲ ಪ್ರಾಫಿಟ್ ಮಾಡಿರುವಂಥದ್ದು ಆಪ್ಷನಲ್ಲಿ. ಸೊ ಈ ಎಲ್ಲ ಇದರಲ್ಲಿ ಲಾಸನ್ನು ಮಾಡಿಕೊಂಡು ಆಪ್ಷನಲ್ಲಿ ಪ್ರಾಫಿಟನ್ನು ಮಾಡುತ್ತೆ. ಸೊ ನೆಟ್ಟಾಗಿ 36,500 ಕೋಟಿ ರೂಪಾಯಿಯ ಪ್ರಾಫಿಟನ್ನು ಮಾಡುತ್ತೆ. ಇದಿಷ್ಟು ಇಲ್ಲಿಗಲ್ ಪ್ರಾಫಿಟ್ ಅಲ್ಲ, ಇದರಲ್ಲಿ ಅರೌಂಡ್ 4,000 ಕೋಟಿಯನ್ನು ಇವರು ಮ್ಯಾನಿಪುಲೇಷನ್ ಮಾಡಿ ಅರ್ನ್ ಮಾಡಿದ್ದಾರೆ ಎನ್ನುವಂಥ ಒಂದು ಇನ್ವೆಸ್ಟಿಗೇಷನನ್ನು SEBI ಈಗ ಮಾಡಿ ಆ 4,000 ಕೋಟಿಗೆ ಫೈನನ್ನು ಹಾಕಿ ಇವರನ್ನು ಮಾರ್ಕೆಟಿಂದ ಬ್ಯಾನ್ ಮಾಡಿದ್ದಾರೆ. ಇನ್ನು ಇವರು ಈ ಗ್ರೂಪ್ ಏನಿದೆ ಇಂಡಿಯಾ ಮಾರ್ಕೆಟಲ್ಲಿ ಟ್ರೇಡನ್ನು ಮಾಡುವ ಹಾಗಿಲ್ಲ. ಸೊ ಹಾಗಿದ್ರೆ ಯಾವ ರೀತಿಯ ಮ್ಯಾನಿಪುಲೇಷನನ್ನು ಮಾಡ್ತಾಯಿದ್ರು? ಇಲ್ಲಿ ಎರಡು ರೀತಿಯ ಮ್ಯಾನಿಪುಲೇಷನನ್ನು ಮಾಡ್ತಿದ್ರು. ಎಸ್ಪೆಷಲಿ ಇವರು ಮಾಡುವಂಥದ್ದು ಇಂಡೆಕ್ಸ್ ಆಪ್ಷನಲ್ಲಿ ಚೂಸ್ ಮಾಡುವಂಥದ್ದು ಎಕ್ಸ್ಪೈರಿ ಡೇ ಇದೆ. ಸೊ ಒಂದು ಸ್ಟ್ರಾಟಜಿ ಏನು, ಇಂಟ್ರಾಡೇ ಇಂಡೆಕ್ಸ್ ಮ್ಯಾನಿಪುಲೇಷನ್ ಅಂತ. ಅದೇ ರೀತಿ ಇನ್ನೊಂದು ಎಕ್ಸ್ಟೆಂಡೆಡ್ ಮಾರ್ಕಿಂಗ್ ಕ್ಲೋಸ್ ಅಂತ. ಸೊ ಇಂಟ್ರಾಡೇ ಇಂಡೆಕ್ಸ್ ಮ್ಯಾನಿಪುಲೇಷನಲ್ಲಿ ಏನು ಮಾಡ್ತಾರೆ ಇವರು, ಇನಿಷಿಯಲಿ ಒಂದಷ್ಟು ಯಾವುದೊಂದು ಇಂಡೆಕ್ಸನ್ನು ಚೂಸ್ ಮಾಡ್ತಾರೆ. For example Bank Nifty expiry day ದಿನ ಬ್ಯಾಂಕ್ ನಿಫ್ಟಿ ಇಂಡೆಕ್ಸನ್ನು ಚೂಸ್ ಮಾಡ್ತಾರೆ. ಅಲ್ಲಿ ಒಂದಷ್ಟು ಪೊಸಿಷನನ್ನು ಬಿಲ್ಡ್ ಮಾಡ್ತಾರೆ. ಇವರು ಒಂದು ಎಕ್ಸಾಂಪಲ್ ಟ್ರೇಡ್ ಡೇಯನ್ನು SEBI ರಿಪೋರ್ಟಲ್ಲಿ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ ನಾವು ನೋಡ್ಬೋದು ಒಂದಷ್ಟು ದಿನವನ್ನು ಇವರು ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಜನವರಿ 17, 2024 ದಿನ, ಆ ದಿನದ ಒಂದಷ್ಟು ಇವರ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಇವರು ಮಾನಿಟರ್ ಮಾಡಿರುವಂಥದ್ದು. ಸೊ ಇನಿಷಿಯಲಿ ಏನು ಮಾಡ್ತಾರೆ, ಆ ದಿನ Bank Nifty gap down open ಆಗುತ್ತೆ. ಆ ದಿನ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇತ್ತು. ಇವರು ಇನಿಷಿಯಲಿ ಏನು ಮಾಡ್ತಾರೆ, ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ ನಂತರ 4,370 ಕೋಟಿ ಆಗುವಷ್ಟು ಬ್ಯಾಂಕ್ ನಿಫ್ಟಿಯ ಸ್ಟಾಕ್ಗಳಲ್ಲಿ, ಬ್ಯಾಂಕ್ ನಿಫ್ಟಿ ಒಳಗಡೆ ಯಾವ್ಯಾವ ಸ್ಟಾಕ್ ಇದೆ, ಫಾರ್ ಎಕ್ಸಾಂಪಲ್ HDFC bank ಇರ್ಬೋದು, ಆಕ್ಸಿಸ್ ಇರ್ಬೋದು, ICICI ಇರ್ಬೋದು, ಈ ಸ್ಟಾಕ್ಗಳಲ್ಲಿ ಒಂದಷ್ಟು ಪೊಸಿಷನನ್ನು ಬಿಲ್ಡ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ಸ್ಟಾಕ್ಗಳಲ್ಲಿ ಪೊಸಿಷನನ್ನು ಬಿಲ್ಡ್ ಮಾಡಿದಾಗ ಏನಾಗುತ್ತೆ, ಇದು ಹ್ಯೂಜ್ ಅಮೌಂಟ್ 4,370 ಕೋಟಿ ರೂಪಾಯಿಯ ಪೊಸಿಷನನ್ನು ಬಿಲ್ಡ್ ಮಾಡ್ತಾರೆ. ಸ್ಟಾಕ್ಗಳಲ್ಲಿ ಬೈಯಿಂಗ್ ಬಂದಾಗ ಏನಾಗುತ್ತೆ, ಆಬ್ವಿಯಸ್ಲಿ ಇಂಡೆಕ್ಸ್ ಅಪ್ ಹೋಗುತ್ತೆ. ಇಷ್ಟು ದೊಡ್ಡ ಬೈಯಿಂಗ್ ಬಂದಾಗ ಏನಾಗುತ್ತೆ, ಸೊ ಇಂಡೆಕ್ಸ್ ಮೂವ್ ಆಗುತ್ತೆ. ಸೊ ಇಂಡೆಕ್ಸ್ ಮೂವ್ ಆದಾಗ ಏನಾಗುತ್ತೆ, ಸೊ ಪುಟ್ ಆಪ್ಷನ್ಗಳು ಡೌನ್ ಆಗುತ್ತೆ, ಪುಟ್ ಆಪ್ಷನ್ ಚೀಪ್ ಆಗುತ್ತೆ, ಈ ರೀತಿ ಕಾಲ್ ಪ್ರೈಸ್ಗಳು ರೈಸ್ ಆಗುತ್ತೆ, ಕಾಲ್ ಎಕ್ಸ್ಪೆನ್ಸಿವ್ ಆಗುತ್ತೆ. ಕ್ಯಾಶ್ ಮಾರ್ಕೆಟಲ್ಲಿ ಬೈಯಿಂಗ್ ಮಾಡಿ ಮಾರ್ಕೆಟನ್ನು ಅಪ್ ಪುಷ್ ಮಾಡ್ತಾರೆ. ಸೊ ಅಪ್ ಪುಷ್ ಮಾಡಲಿಕ್ಕೆ ಇವರು ಪಂಪ್ ಮಾಡಿದ್ದೆಷ್ಟು, 4,370 ಕೋಟಿ ರೂಪಾಯಿ. ಅಷ್ಟು ದೊಡ್ಡ ಅಮೌಂಟನ್ನು ಇವರು ಸ್ಟಾಕ್ಗಳ ಮೇಲೆ ಇನ್ವೆಸ್ಟನ್ನು ಮಾಡ್ತಾರೆ. ಅದೇ ರೀತಿ ಒಂದಿಷ್ಟು ಬ್ಯಾಂಕ್ ನಿಫ್ಟಿಯಲ್ಲಿ ಇರೋ ಸ್ಟಾಕ್ಗಳ ಫ್ಯೂಚರ್ ಇರ್ಬೋದು ಅಥವಾ ಡೈರೆಕ್ಟ್ ಈಕ್ವಿಟಿ ಸ್ಟಾಕ್ಗಳನ್ನು ಇವರು ಪರ್ಚೇಸ್ ಮಾಡ್ತಾರೆ. ಅದರ ಮುಖಾಂತರ ಬ್ಯಾಂಕ್ ನಿಫ್ಟಿ ಅಪ್ ಹೋಗುತ್ತೆ. ಬ್ಯಾಂಕ್ ನಿಫ್ಟಿ ಒಂದು ಲೆವೆಲ್ಗೆ ಅಪ್ ಹೋದ ನಂತರ ಇವರು ಏನು ಮಾಡ್ತಾರೆ, ಇವರು ರಿವರ್ಸ್ ಪೊಸಿಷನನ್ನು ಬಿಲ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪುಟ್ ಆಪ್ಷನ್ ತುಂಬ ಚೀಪ್ ಆಗಿರುತ್ತೆ, ಎಕ್ಸ್ಪೈರಿ ಡೇ ಪುಟ್ ಆಪ್ಷನ್ ತುಂಬ ಡಿಕೆ ಆಗಿರುತ್ತೆ. ಮಾರ್ಕೆಟ್ ಒಂದು ಲೆವೆಲ್ಗೆ ಹೋದ ನಂತರ ಇವರು ಏನು ಮಾಡ್ತಾರೆ, ಪುಟ್ ಆಪ್ಷನನ್ನು ಬೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ರಿವರ್ಸ್ ಪೊಸಿಷನನ್ನು ಬಿಲ್ಡ್ ಮಾಡ್ತಾರೆ. ಇನಿಷಿಯಲಿ ಬುಲಿಶ್ ಪೊಸಿಷನನ್ನು ಕ್ರಿಯೇಟ್ ಮಾಡ್ತಾರೆ, ಸ್ಟಾಕ್ಸ್ ಅಥವಾ ಫ್ಯೂಚರನ್ನು ಪರ್ಚೇಸ್ ಮಾಡಿಕೊಂಡು ಬುಲಿಶ್ ಪೊಸಿಷನನ್ನು ಕ್ರಿಯೇಟ್ ಮಾಡ್ತಾರೆ. ನೆಕ್ಸ್ಟ್ ಇವ್ರು ಏನು ಮಾಡ್ತಾರೆ, ಒಂದಷ್ಟು ಪುಟ್ ಆಪ್ಷನ್ಗಳನ್ನು ಬೈ ಮಾಡ್ತಾರೆ. ಪುಟ್ ಆಪ್ಷನ್ ಬೈ ಆದ ನಂತರ ಇವರು ಕ್ಯಾಶಲ್ಲಿ ಬಿಲ್ಡ್ ಮಾಡಿದಂಥ ಪೊಸಿಷನನ್ನು ಎಕ್ಸಿಟ್ ಮಾಡ್ತಾರೆ. ಆಗೇನಾಗುತ್ತೆ, ಅಗೇನ್ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಮಾರ್ಕೆಟ್ ಡೌನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವರಿಗೆ ಇವರು ಕ್ಯಾಶ್ ಅಥವಾ ಫ್ಯೂಚರಲ್ಲಿ ಬೈ ಮಾಡಿದ ಸ್ಟಾಕ್ ಲಾಸಲ್ಲಿ ಹೋದರೂ ಚಿಂತೆ ಇಲ್ಲ. ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ರಿಪೋರ್ಟಲ್ಲಿ ನೋಡ್ಬೋದು, ಇವರು ಫ್ಯೂಚರ್ ಅಥವಾ ಸ್ಟಾಕಲ್ಲಿ ಲಾಸನ್ನು ಮಾಡ್ಕೊಳ್ತಾರೆ, ಅದು ಅವರಿಗೆ ಚಿಂತೆ ಇಲ್ಲ. ಯಾಕೆ ಕೇಳಿದರೆ ಅವರು ಆಪ್ಷನಲ್ಲಿ ಹ್ಯೂಜ್ ಅಮೌಂಟನ್ನು ಮಾಡ್ತಾರೆ, ಎಸ್ಪೆಷಲಿ ಎಕ್ಸ್ಪೈರಿ ಡೇ ದಿನ ಆಪ್ಷನ್ ಹ್ಯೂಜ್ ಮೂವ್ ಆಗುತ್ತೆ. ಸೊ ಇನಿಷಿಯಲಿ ಏನು ಮಾಡ್ತಾರೆ, ಸ್ಟಾಕನ್ನು ಬೈ ಮಾಡ್ತಾರೆ, ಪಂಪ್ ಮಾಡ್ತಾರೆ, ಅಪ್ಸೈಡ್ ಶಿಫ್ಟ್ ಆಗುತ್ತೆ, ಸ್ಟಾಕ್ನ ಪ್ರೈಸ್ ಅಪ್ ಹೋಗುತ್ತೆ. ಅಪ್ಸೈಡ್ ಹೋದ ನಂತರ ಚೀಪ್ ಇರೋ ಪುಟ್ಟನ್ನು ಬೈ ಮಾಡ್ತಾರೆ, ಅದೇ ರೀತಿ ಹೈಯರ್ ಲೆವೆಲಲ್ಲಿ ಕಾಲ್ ಆಪ್ಷನನ್ನು ಸೆಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಆದಾಗ ನೆಕ್ಸ್ಟ್ ಇವರು ಬೈ ಮಾಡಿದಂಥ ಕ್ಯಾಶ್ ಅಥವಾ ಫ್ಯೂಚರನ್ನು ಸೆಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದಷ್ಟು ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ. ಸೆಲ್ಲಿಂಗ್ ಪ್ರೆಷರ್ ಬಂದ ನಂತರ ಮಾರ್ಕೆಟ್ ಹ್ಯೂಜ್ ಆಗಿ ಕ್ರ್ಯಾಶ್ ಆಗುತ್ತೆ. ಇವರು ಬೈ ಮಾಡಿದಂಥ ಆಪ್ಷನ್ ಹ್ಯೂಜ್ ಆಗಿ ಪ್ರಾಫಿಟನ್ನು ಕೊಡುತ್ತೆ. ಸೆಲ್ ಮಾಡಿದಂಥ ಕಾಲ್ ಆಪ್ಷನ್ಗಳು ಕೂಡ ಡಿಕೆ ಆಗಿ ಝೀರೋ ಆಗುತ್ತೆ. ಎಕ್ಸ್ಪೈರಿ ಡೇ ದಿನ ಆಪ್ಷನ್ ಮಾರ್ಕೆಟ್ ಮೂವ್ ಆಯಿತು ಅಂತ ಹೇಳಿದ್ರೆ ಹ್ಯೂಜ್ ಮೊಮೆಂಟಮನ್ನು ಕೊಡುತ್ತೆ. ಅದರಲ್ಲಿ ಇವರು ಪ್ರಾಫಿಟನ್ನು ಮಾಡ್ಕೊಳ್ತಾರೆ. ಸೊ ಇಲ್ಲಿ ನಾವು ನೋಡ್ಬೋದು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಸ್ಟಾಕನ್ನು ಎಷ್ಟು ರೀತಿ ಎಷ್ಟು ಬೈ ಮಾಡಿದೆ ಅಂತ ಡೀಟೇಲ್ಡ್ ಆಗಿ SEBI ತನ್ನ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಆ ಒಂದು ದಿನ 17 ಜನವರಿ 2024 ಅವರು ಇಂಡೆಕ್ಸ್ ಆಪ್ಷನಲ್ಲಿ ಒಂದು ದಿನ 7,034 ಕೋಟಿ ರೂಪಾಯಿಯ ಪ್ರಾಫಿಟನ್ನು ಮಾಡಿದ್ದಾರೆ. ಈ ರೀತಿ ಒಂದು ರಿವರ್ಸ್ ಪೊಸಿಷನ್ಗಳನ್ನು ಬಿಲ್ಡ್ ಮಾಡಿಕೊಂಡು. ಹಾಗಿದ್ರೆ ಈ ರೀತಿಯ ಟ್ರೇಡಿಂಗನ್ನು ಮಾಡೋದು, ಇನಿಷಿಯಲಿ ಬೈ ಮಾಡ್ತಾರೆ, ನೆಕ್ಸ್ಟ್ ಸೆಲ್ ಮಾಡೋದು ರಾಂಗ್ ಕೇಳಿದರೆ ಖಂಡಿತ ರಾಂಗ್ ಅಲ್ಲ. ಬಟ್ ಇವರು ಮಾಡಿದ ಪ್ಯಾಟರ್ನ್ ಇಲ್ಲಿ ರಾಂಗ್ ಆಗುತ್ತೆ. ಯಾವುದೇ ಇಂಟೆನ್ಷನ್ ಇಲ್ಲದೆ ಇನಿಷಿಯಲಿ ಒಂದಷ್ಟು ಬೈಯಿಂಗನ್ನು ಮಾಡ್ತಾರೆ, ಹ್ಯೂಜ್ ಬೈಯಿಂಗನ್ನು ಮಾಡ್ತಾರೆ. ಅವರೇ ಆ ದಿನ ಆ ಟೈಮಲ್ಲಿ ಹ್ಯೂಜ್ ಬೈಯರ್ ಆಗಿದ್ದರು. ಅದಾದ ನಂತರ ಸೇಮ್ ಇಂಡೆಕ್ಸಲ್ಲೇ ಅಗೈನ್ ಶಾರ್ಟ್ ಪೊಸಿಷನನ್ನು ಬಿಲ್ಡ್ ಮಾಡುವಂಥದ್ದು ಒಂದಷ್ಟು ಮ್ಯಾನಿಪುಲೇಟ್ ಮಾಡುವ ಉದ್ದೇಶದಿಂದ ಈ ರೀತಿ ಮಾಡಿದ್ದು ಎನ್ನುವಂಥ ಒಂದು ಕನ್ಕ್ಲೂಷನ್ಗೆ SEBI ತನ್ನ ಇನ್ವೆಸ್ಟಿಗೇಷನಲ್ಲಿ ಬಂದಿರುವಂಥದ್ದು. ಈ ರೀತಿ ಇವರು ಒಂದು 18 ದಿನ ಮ್ಯಾನಿಪುಲೇಟ್ ಮಾಡಿರುವಂಥದ್ದು SEBI ನೋಟ್ ಮಾಡಿರುವಂಥದ್ದು. ಮೆಜಾರಿಟಿ ದಿನ ಬ್ಯಾಂಕ್ ನಿಫ್ಟಿಯಲ್ಲಿ, ಅದೇ ರೀತಿ ಒಂದಷ್ಟು ದಿನ ನಿಫ್ಟಿ ಎಕ್ಸ್ಪೈರಿಯಲ್ಲಿ ಮೆಜಾರಿಟಿ ಮಾಡ್ತಾ ಇದ್ದಂಥದ್ದು, ಮೇಜರ್ ಮಾಡ್ತಿದ್ದಂಥದ್ದು ಎಕ್ಸ್ಪೈರಿ ಡೇ ದಿನ. ಈ ಹಿಂದೆ ಡೈಲಿ ಎಕ್ಸ್ಪೈರಿ ಇರುವಾಗ ಪ್ರತಿಯೊಂದು ದಿನ ಪ್ರತಿಯೊಂದು ಆಪ್ಷನ್ ಎಕ್ಸ್ಪೈರಿ ಇರುವಾಗ ಒಂದಷ್ಟು ಮಾರ್ಕೆಟಲ್ಲಿ ವಾಲಟೈಲ್ ಮೂವನ್ನು ನಾವು ನೋಡ್ತಾ ಇದ್ವಿ. ಇದು ಮೇಜರ್ಲಿ ಇದೇ ರೀಸನಿಂದ ಇರ್ಬೋದು. ಅದೇ ರೀತಿ ಇನ್ನೊಂದು ಸ್ಟ್ರಾಟಜಿ ಏನಿತ್ತು ಇವರದ್ದು, extended marking at the close. ಇಲ್ಲಿ ಏನು ಮಾಡ್ತಾರೆ, ಇನಿಷಿಯಲಿ ಕೂಲ್ ಆಫ್ ಆಗಿರುತ್ತೆ ಮಾರ್ಕೆಟ್, ಅರೌಂಡ್ 1ರಿಂದ 2 ಗಂಟೆವರೆಗೆ ಮಾರ್ಕೆಟ್ ಒಂದು ರೇಂಜಲ್ಲೇ ಕೂಲ್ ಇರುತ್ತೆ. ನೆಕ್ಸ್ಟ್ ಕ್ಲೋಸಿಂಗ್ ಟೈಮಲ್ಲಿ ಒಂದು ಶಾರ್ಪ್ ಮೂವನ್ನು ಕೊಡ್ತಾ ಇತ್ತು. ಸೊ ಇದಕ್ಕೂ ಕೂಡ ಇವರು ಒಂದು ರೀತಿಯ ಮ್ಯಾನಿಪುಲೇಷನನ್ನು ಮಾಡಿ ಈ ರೀತಿ ಮೂವನ್ನು ತರ್ತಾ ಇದ್ರು ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಇದು ಕೂಡ ಎಕ್ಸ್ಪೈರಿ ಡೇ ದಿನವೇ ಈ ರೀತಿ ಮ್ಯಾನಿಪುಲೇಷನನ್ನು ಮಾಡ್ತಾ ಇದ್ದಂಥದ್ದು. ಸೊ ಈ ರೀತಿ ಮ್ಯಾನಿಪುಲೇಷನ್ಗೆ ಒಂದಷ್ಟು ಅಮೌಂಟ್ ಬೇಕಾಗುತ್ತೆ. ಅವರು ಕೋಟ್ಯಾಂತರ ರೂಪಾಯಿ ಹಣವನ್ನು ಸುರಿದು ಈ ರೀತಿ ಮ್ಯಾನಿಪುಲೇಷನ್ ಮಾಡ್ತಾರೆ. ಅವರಿಗೆ ಮಾರ್ಕೆಟನ್ನು ಮೂವ್ ಮಾಡುವಂಥ ಶಕ್ತಿ ಇದೆ. ಮ್ಯಾನಿಪುಲೇಷನ್ ಯಾರು ಮಾಡ್ತಾರೆ? ನನಗೆ ಮಾಡಲಿಕ್ಕಾಗೋದಿಲ್ಲ, ನಿಮಗೆ ಮಾಡಲಿಕ್ಕಾಗೋದಿಲ್ಲ. ಯಾಕೆ? ನಿಮ್ಮ ಹತ್ರ ಹಣದ ಪವರ್ ಇಲ್ಲ. ಅವ್ರ ಹತ್ರ ಹಣದ ಪವರ್ ಇದೆ, ಅವರು ಮ್ಯಾನಿಪುಲೇಷನನ್ನು ಮಾಡ್ತಾರೆ. ಅವರಂತಲ್ಲ, ಯಾರ ಹತ್ರ ಹಣದ ಪವರ್ ಇತ್ತು ಅಂತ ಹೇಳಿದ್ರು ಕೂಡ ಅವರು ಮ್ಯಾನಿಪುಲೇಷನನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಕೇಳಿದರೆ ಅವರು ಒಂದಷ್ಟು ಹಣವನ್ನು ಹಾಕಿದಾಗ ಮಾರ್ಕೆಟ್ ಮೂವ್ ಆಗುತ್ತೆ. ಸೊ ಅವರು ಅಂದುಕೊಂಡ ರೀತಿ ಮಾರ್ಕೆಟನ್ನು ಮೂವ್ ಮಾಡಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಿತ್ತು. ಸೊ ಆ ರೀಸನಿಂದ ಅವರು ಒಂದಷ್ಟು ಮ್ಯಾನಿಪುಲೇಷನನ್ನು ಮಾಡ್ತಾಯಿದ್ರು. ಸೊ ಇದನ್ನು ಫೈಂಡ್ ಔಟ್ ಮಾಡಿದಂಥ SEBI ಈಗ ಅವರಿಗೆ 4,000 ಕೋಟಿ ರೂಪಾಯಿಯ ಫೈನನ್ನು ಹಾಕತ್ತೆ. ಹಾಗೆ ಅವರಿಗೆ ಇಂಡಿಯಾದಲ್ಲಿ ಬ್ಯಾನನ್ನು ಮಾಡುತ್ತೆ. ಅವರು ಅಥವಾ ಆ Jane Street ಗ್ರೂಪ್ ಏನಿದೆ ಅವರು ಇಂಡಿಯಾದಲ್ಲಿ ಇನ್ನೂ ಟ್ರೇಡಿಂಗನ್ನು ಮಾಡೋ ಹಾಗಿಲ್ಲ. ಸೊ ಇನ್ನು ಮುಂದಾದರೂ ಕೂಡ ಒಂದಷ್ಟು ಮ್ಯಾನಿಪುಲೇಷನ್ ಕಮ್ಮಿ ಆಗುತ್ತಾ ಅನ್ನೋದು ನೋಡಬೇಕಾಗತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.